ಮೈಸೂರು ಜಿಲ್ಲೆಯ ಸಾಲಿಗ್ರಾಮ ತಾಲೂಕಿನ ಲಕ್ಷ್ಮೀಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯು ಸಂಘದ ಅಧ್ಯಕ್ಷರಾದ ಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದ ನಿರ್ದೇಶಕ ಎಟಿ ಸೋಮಶೇಖರ್ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿ, ಲಕ್ಷ್ಮೀಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಟ್ಟಡದ ಮೇಲ್ಛಾವಣಿ ಮತ್ತು ಕಾಂಪೌಂಡ್ ನಿರ್ಮಾಣ ಮಾಡಲು ಮೈಮುಲ್ ವತಿಯಿಂದ ನೆರವು ನೀಡಲಾಗುವುದು ಎಂದರು. ಇನ್ನು ಮೈಮುಲ್ ವತಿಯಿಂದ ಹಾಲು ಉತ್ಪಾದಕರುಗಳಿಗೆ ವಿಮಾ ಸೌಲಭ್ಯಗಳು, ಹಾಲು ಉತ್ಪಾದಕರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಮತ್ತು ಪುರಸ್ಕಾರ ನೀಡಿ ಗೌರವಿಸುವುದು, ರಾಸುಗಳಿಗೆ ವಿಮಾ ಸೌಲಭ್ಯ, ಮಹಿಳಾ ವಿದ್ಯಾರ್ಥಿ ನಿಲಯ, ರೈತ ಕಲ್ಯಾಣ ಯೋಜನೆ ಸೇರಿದಂತೆ ವಿವಿಧ ಸೌಲಭ್ಯಗಳನ್ನು ನೀಡಲಾಗುತ್ತಿದೆ. ಇವುಗಳನ್ನು ಹಾಲು ಉತ್ಪಾದಕರುಗಳು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು. ಜೊತೆಗೆ ಸಂಘವು ಎರಡು ಸಾವಿರದ ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಐದು ಲಕ್ಷದ ನಲವತ್ತೈದು ಸಾವಿರದ ನಾನೂರ ಹನ್ನೆರಡು ರೂಪಾಯಿಗಳ ನಿವ್ವಳ ಲಾಭ ಗಳಿಸಿದೆ. ಮುಂದಿನ ದಿನಗಳಲ್ಲಿ ಸಂಘದ ಸರ್ವ ಸದಸ್ಯರು ಹಾಗೂ ಆಡಳಿತ ಮಂಡಳಿಯವರು ಪರಸ್ಪರ ಸಹಕಾರದೊಂದಿಗೆ ಮಾದರಿ ಸಂಘವನ್ನಾಗಿ ಮಾಡಬೇಕು. ಇದಕ್ಕೆ ಎಲ್ಲಾ ರೀತಿಯ ಸಹಕಾರವನ್ನು ಮೈಮುಲ್ ವತಿಯಿಂದ ನೀಡಲಾಗುವುದು ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಸಂಘಕ್ಕೆ ಅತಿ ಹೆಚ್ಚು ಹಾಲು ಹಾಕಿದ ಹಾಲು ಉತ್ಪಾದಕರುಗಳಿಗೆ ಬಹುಮಾನಗಳನ್ನು ನೀಡಿ ಗೌರವಿಸಲಾಯಿತು.
ಆ ವರ್ಷದಲ್ಲಿ ಏನು ವ್ಯವಹಾರ ನಡೆದಿದೆ, ಈ ಸಂಘದ ಸ್ಥಿತಿಗತಿಗಳನ್ನು ತಿಳ್ಕೊಳ್ಳುವಂತದ್ದು ನಮ್ಮ ಉತ್ಪಾದಕರು, ಸದಸ್ಯರು, ಅವರು ನಿಜವಾದ ಈ ಒಂದು ಸಂಘದ ಮಾಲೀಕರು, ಅವರಿಗೆ ವರದಿ ಒಪ್ಪಿಸುವಂತ ಒಂದು ಜವಾಬ್ದಾರಿ ಅಂತ ದಿನ. ನಾನಾದ್ರೂ ಲಕ್ಷ್ಮೀಪುರದ ಹಾಲು ಉತ್ಪಾದಕ ಸಹಕಾರ ಸಂಘವನ್ನ ಈ ತಾಲೂಕಿನಲ್ಲೇ ಒಂದು ಉತ್ತಮವಾದ ಸಂಘ, ತಾವೆಲ್ಲರ ಸಹಕಾರದಿಂದ ಈ ಒಂದು ಕಟ್ಟಡವನ್ನ ತಾವು ಕಟ್ಟಿದಿರಿ. ಅದಕ್ಕೆ ನಾವು ಒಕ್ಕೂಟದ ಕಡೆಯಿಂದನೂ ಸಹ ಎಲ್ಲ ತರದ ನೆರವನ್ನು ಕೊಟ್ಟಿದ್ದೀವಿ. ಬಿ ಎಂ ಸಿ ಕೇಂದ್ರ ಬೇಕು, ಬೇಕೇ ಬೇಕು ಅಂತ ಹೇಳಿ ಹಿಂದಿನ ಆಡಳಿತ ಮಂಡಳಿಯವರು, ನಮ್ಮ ಮಂಜಣ್ಣ ಅವರು, ಹಿಂದಿನ ಆಡಳಿತ ಮಂಡಳಿಯವರು ಮಾಡಿ ಈ ಒಂದು ಸಂಘವನ್ನ ಬಿ ಎಂ ಸಿ ಕೇಂದ್ರವನ್ನು ಸಹ ಮಾಡಿದ್ದೀವಿ. ತಾವೆಲ್ಲ ಗ್ರಾಮದ ಬಗ್ಗೆ ಅಭಿಮಾನ ಇಟ್ಟು ಈ ಒಂದು ಕಟ್ಟಡವನ್ನ ಜೊತೆಗೆ ಬಿ ಎಂ ಸಿ ಕೇಂದ್ರವನ್ನ ಬಹಳ ಉತ್ತಮವಾಗಿ ಒಂದು ನಿರ್ಮಾಣ ಮಾಡಿ ಈ ಸಂಘದ ಒಂದು ಈ ಗ್ರಾಮದ ಒಂದು ಆಸ್ತಿಯನ್ನಾಗಿ ತಾವೆಲ್ಲ ಮಾಡಿದ್ದೀರಿ. ನಾವು ಸಹ ಇದಕ್ಕೆ ಒಕ್ಕೂಟದ ಕಡೆಯಿಂದ ಎಲ್ಲಾ ತರದ ನೆರವನ್ನು ಸಹ ಕೊಟ್ಟಿದ್ದೀವಿ. ಅಧ್ಯಕ್ಷರು.